ಹಾಯ್, ಹಲೋ, ನಮಸ್ತೆ. ನಾವೆಲ್ಲರೂ ಸೇರಿಕೊಂಡು ಒಂದು ಕಸಿನ್ ಮನೆಗೆ ಹೊರಟಿದ್ದೆವು. ಆದರೆ ಹೆಬ್ರಿ ದಾರಿ ಮಧ್ಯದಲ್ಲಿ ಚಟ್ಟೆ ಸೊಪ್ಪು ಹೇಳಿದರೆ ತೊಜಂಕ್, ಇದನ್ನು ಕಂಡು ನಾಡಿನ ಮಂಗಗಳು ಕಾಡಿಗೆ ಬಂದರೆ ಹೇಗೆ ಆಗ್ತದೆ, ಆ ರೀತಿ ಆಯಿತು ನಮ್ಮ ಅವಸ್ಥೆ. ಚಟ್ಟೆ ಸೊಪ್ಪನ್ನು ಬಿಡುದು, ಹೆಬ್ರಿಗೆ ಅವರ ಮನೆಗೆ ಹೋಗುದು, ಎರಡು ತೀರ್ಮಾನಿಸಲಾಗದೆ ನಾವೆಲ್ಲರೂ ಚಟ್ಟೆ ಸೊಪ್ಪನ್ನು ಕೊಯ್ತಾ ಬೀದಿಯಲ್ಲಿ ನಿಂತೆವು. ಪೇಟೆಯಲ್ಲಿ ಹಣ ಕೊಟ್ಟು ಚಟ್ಟೆ ಸೊಪ್ಪು ಸಿಗೋ ನಮಗೆ ಮಾರ್ಗದ ಬದಿಯಲ್ಲಿ ಫ್ರೆಶ್ ಆಗಿ ಚಟ್ಟೆ ಸೊಪ್ಪು ಫ್ರೀಯಾಗಿ ಸಿಗುವಾಗ ಸಿಕ್ಕಿದ ಖುಷಿಯಲ್ಲಿ ನಾವು ಕುಣ್ದದ್ದೇ ಕುಣ್ದದ್ದು. ಕೊಯ್ದಂತಹ ಚಟ್ಟೆ ಸೊಪ್ಪನ್ನು ನಾವೆಲ್ಲರೂ ಜೊತೆಗೂಡಿ ಪಲ್ಯ ತಯಾರು ಮಾಡಿದೆವು. ಆ ಮಾಡುವ ರೆಸಿಪಿಯನ್ನು ನಿಮ್ಮ ಮುಂದೆ ಹಂಚ್ತಾ ಇದ್ದೇನೆ. ತೊಳೆದು ಸಪೂರಕ್ಕೆ ಕಟ್ಟು ಮಾಡಿದಂಥ ಚಟ್ಟೆ ಸೊಪ್ಪು, ಸಪೂರಕ್ಕೆ ಕಟ್ಟು ಮಾಡಿದಂಥ ಹಲಸಿನ ಬೀಜ, ಸ್ವಲ್ಪ ಅಕ್ಕಿ, ಕ್ರಷ್ ಚಿಲ್ಲಿ ಪೌಡರ್, ಜಜ್ಜಿದ ಬೆಳ್ಳುಳ್ಳಿ ಹಾಗೂ ತೆಂಗಿನ ತುರಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಸಪೂರ ಕಟ್ ಮಾಡಿದಂಥ ಹಲಸಿನ ಬೀಜ ಹಾಕಿ, ಅದು ಮುಳುಗುವಷ್ಟು ನೀರು, ಉಪ್ಪು ಹಾಕಿ ಬೇಯಲಿಕ್ಕೆ ಇಡಬೇಕು. ಅದು ಬೆಂದ ಕೂಡಲೇ ಸಪೂರಕ್ಕೆ ಕಟ್ಟು ಮಾಡಿದಂಥ ಚಟ್ಟೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಗುಚಬೇಕು. ಮುಚ್ಚಳ ಮುಚ್ಚಿ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಅಷ್ಟರಲ್ಲಿ ಇನ್ನೊಂದು ಒಲೆಯಲ್ಲಿ ಒಂದು ಬಾಣಲೆ ಇಟ್ಟು ಹಾಕಿ ನಾವು ತೆಗೆದಿರಿಸಿದಂಥ ಅಕ್ಕಿಯನ್ನು ಚೆನ್ನಾಗಿ ಹುರಿಯಬೇಕು. ಇದರಲ್ಲಿ ಸ್ವಲ್ಪ ಜಾಸ್ತಿ ಅಕ್ಕಿ ಇದೆ, ಯಾಕೆ ಹೇಳಿದರೆ ನಾವು ತುಂಬ ಜನರಿಗೆ ಪದಾರ್ಥ ಮಾಡುವ ಕಾರಣ ಸ್ವಲ್ಪ ಜಾಸ್ತಿ ಅಕ್ಕಿಯನ್ನು ಹುರಿದುಕೊಂಡಿದ್ದೇವೆ. 4 ಜನರಿಗೆ ಮಾಡಬೇಕಾದ್ರೆ ಒಂದು 6 ಸ್ಪೂನು ಅಕ್ಕಿ ತೆಗೆದುಕೊಂಡರೆ ಸಾಕು. ಅಕ್ಕಿ ಚೆನ್ನಾಗಿ ಅರಳಿದಾಗ ಸ್ವಲ್ಪ ತಣಿಸಿ ಮಿಕ್ಸಿಗೆ ಹಾಕಿ ನೈಸ್ ಹುಡಿ ಮಾಡಿಕೊಳ್ಳಬೇಕು. ಮಾಡಿದಂಥ ಹುಡಿಯನ್ನು ಬೆಂದ ಚಟ್ಟೆ ಸೊಪ್ಪಿಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈ ಸಮಯದಲ್ಲಿ ಉಪ್ಪು ಸರಿಯಾಗಿದೆ ಎಂದು ನೋಡಿಕೊಳ್ಳಬೇಕು. ಒಲೆ ಮೇಲೆ ಬಾಣಲೆ ಇಟ್ಟು ತೆಂಗಿನೆಣ್ಣೆ ಹಾಕಿ ಒಂದು ಗೆಡ್ಡೆ ಜಜ್ಜಿದಂಥ ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕ ಕ್ರಷ್ ಮಾಡಿದ ಚಿಲ್ಲಿ ಪೌಡರ್, ಅದು ಫ್ರೈ ಆದಾಗ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ಪಲ್ಯಕ್ಕೆ ಎಣ್ಣೆ, ಖಾರ, ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ ಆಗುತ್ತದೆ. ಆದ ಕಾರಣ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಬೇಕು. ತೆಂಗಿನಕಾಯಿ ಹಾಕಿ ಮಿಶ್ರಣ ಮಾಡಿದಂತಹ ಒಗ್ಗರಣೆಯನ್ನು ಬೇಯಿಸಿಟ್ಟಂತಹ ಪಲ್ಯಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಬಿಸಿ ಬಿಸಿ ಚಟ್ಟೆ ಸೊಪ್ಪು ಪಲ್ಯ ರೆಡಿ. ಹಾಗೂ ಹೆಬ್ರಿಯಲ್ಲಿ ಎಲ್ಲರೂ ಜೊತೆಗೂಡಿ ಚಟ್ಟೆ ಸೊಪ್ಪು ಪಲ್ಯ ಸವಿದದ್ದೇ ಸವಿದದ್ದು.